भयकरं शौ विभवसिन्धु सुपरथं गं हरनरङ्गि भयकरं शौ विभवसिन्धु सुपरथं गं हरनरङ्गि भयकरं शौ विभवसिन्धु सुपरथं गं हरनरङ्गि भयकरं शौ
प्रसर शौर्यधारा उत्सर
सुपरथं
स्थिरगम्भीर।
ನಮ್ಮ KARLA ವೀಕ್ಷಿಸ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶ್ವೇತಾ ಜೈನ್. ವೀಕ್ಷಕರೇ, ನಾವಿವತ್ತು ಕಟೀಲಿನ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿದ್ದೇವೆ. ಲೋಕಸಭಾ ಚುನಾವಣೆಯಲ್ಲಿ BJP ಅಭ್ಯರ್ಥಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ BRIJESH CAUTA ಅವರು ಸ್ಪರ್ಧಿಸ್ತಾ ಇದ್ದಾರೆ. ಇವತ್ತು ಕಟೀಲಿನ ದುರ್ಗಾ ಪರಮೇಶ್ವರಿ ಅಮ್ಮನವರ ದರ್ಶನ ಮಾಡ್ಲಿಕ್ಕೋಸ್ಕರ ಬರ್ತಾ ಇದ್ದಾರೆ. ಅವರು ನಮ್ಮ ಕರ್ಲಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ನೋಡ್ಕೊಂಡು ಬರೋಣ. ರಾಜಕೀಯಕ್ಕೆ ತಾವು ಕಾಲಿಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಸರ್?
ರಾಜಕೀಯಕ್ಕೆ ಪ್ರವೇಶ ಮಾಡಿ ಒಂದು ಹತ್ತು ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿವಿಧ ಹಂತದ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ದೇನೆ. ಚುನಾವಣೆಗೆ ಮೊದಲನೇ ಬಾರಿ ಪಾರ್ಟಿ ಅವಕಾಶ ಕೊಟ್ಟಿದೆ. ಅತ್ಯಂತ ಖುಷಿ ಕೊಡುವಂತ ಸಂಗತಿ. ಯಾಕೆಂದ್ರೆ ವಿಶ್ವದ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿ ಮತ್ತು ಅತ್ಯಂತ ಪ್ರತಿಷ್ಠಿತ ಲೋಕಸಭಾ ಕ್ಷೇತ್ರ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ. ಅಂತ ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಶೀರ್ವಾದದಿಂದ ನನ್ನ ಆಯ್ಕೆಯಾಗಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂಭ್ರಮ ಪಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಪಾರ್ಟಿಯ ಹಿರಿಯ ನಾಯಕರಾದ ಶ್ರೀ ಅಮಿತ್ ಶಾ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷರಾದ ಜೆ ಪಿ ನಡ್ಡಾ ಅವರಿಗೆ, ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಬಿ ಎಲ್ ಸಂತೋಷ್ ಅವರಿಗೆ, ರಾಜ್ಯದ ಹಿರಿಯ ನಾಯಕರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತಹ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಗೆ, ರಾಜ್ಯದ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರಿಗೆ, ರಾಜ್ಯದ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಶ್ರೀ ರಾಜೇಶ್ ಅವರಿಗೆ, ಹಾಗೆ ಜಿಲ್ಲಾ ಅಧ್ಯಕ್ಷರಾದ ಸತೀಶ್ ಕುಂಪಲ, ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು, ಮತ್ತೆ ನಮ್ಮೆಲ್ಲ ಶಾಸಕರುಗಳು ಉಮಾನಾಥ್ ಕೋಟ್ಯಾನ್, ರಾಜೇಶ್ ನಾಯಕ್, ಹರೀಶ್ ಪೂಂಜಾ, ಭಾಗೀರಥಿ ಮುರುಳ್ಯ, ಭರತ್ ಶೆಟ್ಟಿ, ವೇದವ್ಯಾಸ್ ಕಾಮತ್, ಅದೇ ರೀತಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀ ಪ್ರತಾಪ್ ಸಿಂಹ ನಾಯಕ್, ಹೀಗೆ ಎಲ್ಲ ಪಾರ್ಟಿಯ ಶಾಸಕರುಗಳಿಗೆ ಮತ್ತು ನಮ್ಮೆಲ್ಲ ಹಿರಿಯ ನಾಯಕರುಗಳಿಗೆ, ಪಾರ್ಟಿಯ ವಿವಿಧ ಹಂತದ ಜವಾಬ್ದಾರಿಗಳನ್ನು ನಿರ್ವಹಿಸ್ತಿರುವಂಥ ನಾಯಕರುಗಳಿಗೆ, ಹಾಗೆ ವಿಶೇಷವಾಗಿ ನಮ್ಮೆಲ್ಲ ಕಾರ್ಯಕರ್ತ ಮಿತ್ರರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ಪಾರ್ಟಿ ಕಾರ್ಯಕರ್ತರ ಆಧಾರಿತವಾಗಿ ಸಂಘಟನೆಯ ನೆಲೆಗಟ್ಟಿನಲ್ಲಿ ನಾವು ಪಾರ್ಟಿಯನ್ನು ಹಲವಾರು ವರ್ಷಗಳಿಂದ ವಿಶೇಷವಾದ ನಮ್ಮೆಲ್ಲ ಹಿರಿಯರ ಬೆವರು ಮತ್ತು ರಕ್ತವನ್ನು ಒಟ್ಟು ಮಾಡಿಕೊಂಡು ಈ ಪಾರ್ಟಿಯನ್ನು ಕಟ್ಟಿದ್ದೇವೆ. ಆ ಜವಾಬ್ದಾರಿಯ ಅರಿವು ನನಗಿದೆ. ಒಂದು ದೊಡ್ಡ ಜವಾಬ್ದಾರಿಯನ್ನು ನನ್ನ ಹೆಗಲ ಮೇಲೆ ಹೊರಿಸಿದ್ದಾರೆ. ಎಲ್ಲ ಹಿರಿಯರ ಸಹಕಾರವನ್ನು ಪಡೆಯುತ್ತಾ, ಕಿರಿಯರ ಪ್ರೀತಿಯ ಆಶೀರ್ವಾದ, ಎಲ್ಲರ ಜೊತೆ ಒಟ್ಟಾಗಿ ಒಂದಾಗಿ ಸೇರಿಕೊಂಡು ಪಾರ್ಟಿಯನ್ನು ಗಟ್ಟಿಗೊಳಿಸುವಂತ ಕೆಲಸ ಮತ್ತು ಈ ಜಿಲ್ಲೆಯನ್ನ ನರೇಂದ್ರ ಮೋದಿ ಅವರ ಕಲ್ಪನೆಯ ವಿಕಸಿತ ಭಾರತ ಏನಿದೆಯಾ ಆ ದಿಸೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ವಿಕಸಿತ ದಕ್ಷಿಣ ಕನ್ನಡ ಮಾಡುವತ್ತ ನಾವೆಲ್ಲ ಒಂದಾಗಿ ಒಟ್ಟಾಗಿ ಸಂಕಲ್ಪವನ್ನ ಕೈಗೊಂಡಿದ್ದೇವೆ.
ಚುನಾವಣಾ ತಯಾರಿ ಹೇಗಿದೆ, ಹಾಗೆ ನೀವು ಮಾನಸಿಕವಾಗಿ ಯಾವ ರೀತಿ ಸಿದ್ಧರಾಗಿದ್ದೀರಿ?
ನಮ್ಮ ಪಾರ್ಟಿಯಲ್ಲಿ ಯಾವುದೇ ಜವಾಬ್ದಾರಿಯನ್ನು ನಮಗೆ ಹೊರಿಸಿದ್ರೆ ನಾವು ಮಾನಸಿಕವಾಗಿ ಅದಕ್ಕೆ ತಯಾರಾಗಿರ್ತೇವೆ. ಹೇಳಿ ಕೇಳಿ ನಾನೊಬ್ಬ ಸೈನಿಕ, ಹಾಗಾಗಿ ಸೈನಿಕನ ಮಾನಸಿಕತೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಸವಾಲು ಬಂದರೂ ಅದನ್ನು ದಿಟ್ಟವಾಗಿ ಎದುರಿಸುವಂಥದ್ದು ನಮ್ಮ ಮಾನಸಿಕತೆ. ಹಾಗಾಗಿ ಆ ಸೈನಿಕನ ಮಾನಸಿಕತೆಯನ್ನು ಇಟ್ಕೊಂಡೇ ನಾನು ನಿರಂತರವಾಗಿ ಇದ್ದೇನೆ. ನಮ್ಮಲ್ಲಿ ಒಂದು ಮಾತಿದೆ, ನಾವು ಸೈನ್ಯದಲ್ಲಿ ಕೆಲಸ ಮಾಡ್ತಿರುವಂತ, once a soldier always a soldier. ಆ ಮಾನಸಿಕತೆ ಇವತ್ತಿಗೂ ಇದೆ. ಹಾಗಾಗಿ ಯಾವುದೇ ಸವಾಲು ಬಂದರೂ ನಾವು ಪಾರ್ಟಿ ಎಲ್ಲ ಕಾರ್ಯಕರ್ತರ ಸಹಕಾರದಿಂದ ಅದನ್ನು ಒಟ್ಟಾಗಿ ಒಂದಾಗಿ ಎದುರಿಸ್ತೇವೆ.
ನಿಮ್ಮ ಈ ಸೋಲ್ಜರ್, ಯೋಧ ಅನ್ನುವ ಇದು ಕಾನ್ಸೆಪ್ಟ್ ಇದೆಯಲ್ಲ, ಇಮೇಜ್ ಇದೆಯಲ್ಲ, ಅದು ನಿಮ್ಮ ಚುನಾವಣೆಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ?
ಇಮೇಜ್ ಅಲ್ಲ ಅದು, ಯೋಧ ಅನ್ನುವ ಮಾನಸಿಕತೆ. ಈ ನಮಗೆ ಬೇಕಾಗಿರೋದೇನೆಂದ್ರೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರಿಗೂ ಯೋಧನ ಮಾನಸಿಕತೆ ಇದೆ. ಯಾಕೆಂದ್ರೆ ನಾವು ರಾಷ್ಟ್ರ ಕಾರ್ಯದಲ್ಲಿ ತೊಡಗಿಕೊಂಡಿರುವವರು, ನಾವೊಂದು ವಿಚಾರ ಪರಿವಾರದ ಸಂಘಟನೆ. ನಾವು ಈ ದೇಶವನ್ನ ಪರಮವೈಭವದ ಸ್ಥಿತಿಗೆ ಕೊಂಡೋಗ್ಬೇಕನ್ನುವಂಥ ಸಂಕಲ್ಪವನ್ನು ಇಟ್ಕೊಂಡು, ಎಲ್ಲವನ್ನ ಬಿಟ್ಕೊಂಡು, ಯಾವುದೇ ಸ್ವಾರ್ಥ ಇಲ್ಲದೆ ರಾಷ್ಟ್ರ ಮೊದಲು ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡು ಕೆಲಸ ಮಾಡ್ತಿರುವವರು. ಹಾಗಾಗಿ ಯಾವುದೇ ಇಮೇಜ್ನ ಪ್ರಶ್ನೆಯಲ್ಲಿ ನಾವೆಲ್ಲ, ನಾವೊಂದು ಮಾನಸಿಕತೆ, ಒಂದು ವಿಚಾರ ಪರಿವಾರಕ್ಕೆ ಕೆಲಸ ಮಾಡ್ತಿರುವಂಥವ್ರು.
ಕ್ಷೇತ್ರದ ಬಗ್ಗೆ ನಿಮ್ಮ ಕನಸುಗಳೇನಿದೆ ಸರ್?
ಯಾವ ಕೆಲಸಗಳು ಈಗ ತಾನೇ ಪ್ರಾರಂಭಗೊಂಡಿದೆಯಾ ಆ ಕೆಲಸಗಳನ್ನೆಲ್ಲ ಪೂರ್ತಿಗೊಳಿಸುವಂಥದ್ದು ಮತ್ತು ನರೇಂದ್ರ ಮೋದಿ ಅವರ ಸಂಕಲ್ಪ ಏನಿದೆ ವಿಕಸಿತ ಭಾರತ, ಆ ದಿಸೆಯಲ್ಲಿ ನಮ್ಮ ಜಿಲ್ಲೆಯನ್ನು ಕೂಡ ಒಂದು ವಿಕಸಿತ ದಕ್ಷಿಣ ಕನ್ನಡವನ್ನಾಗಿ ಮಾಡುವಂತ ಕಲ್ಪನೆ ಇದೆ. ಈ ಜಿಲ್ಲೆಗೆ ಒಂದು ವಿಶೇಷ ಶಕ್ತಿ ಇದೆ. ಇದು ದೈವದೇವರ ನಾಡು, ತುಳುನಾಡು ಅನ್ನುವಂಥದ್ದು ಸಾಂಸ್ಕೃತಿಕ ನೆಲೆವೀಡು. ಇಲ್ಲಿ ಧಾರ್ಮಿಕವಾಗಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಇರುವಂಥ ಜನರಿರೋದು, ಸಾಂಸ್ಕೃತಿಕವಾಗಿ ಅತ್ಯಂತ ಭದ್ರವಾದ ನೆಲೆಗಟ್ಟಿರುವಂಥ ಒಂದು ಭೂಪ್ರದೇಶ ಇದು. ಹಾಗಾಗಿ ಈ ಭೂಪ್ರದೇಶದ ಸಾಮರ್ಥ್ಯಕ್ಕೆ ಅನುಗುಣವಾಗಿ, ಈ ಜಿಲ್ಲೆಯ ಜನರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಈ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಬೇಕು ಮತ್ತು ಈ ಜಿಲ್ಲೆ ಇಡೀ ಕರ್ನಾಟಕಕ್ಕೆ ಒಂದು ಆರ್ಥಿಕ ರಾಜಧಾನಿ ಆಗಬೇಕು ಅನ್ನುವಂಥ ಕಲ್ಪನೆ ಮತ್ತು ಆಸ್ಪಿರೇಷನ್ ಜನರಲ್ ಇದೆ. ಆ ಆಕಾಂಕ್ಷೆಗಳಿಗೆ ಪೂರಕವಾಗಿ ನಾನು ಕೆಲಸ ಮಾಡ್ತೇನೆ.
Thank you so much sir and all the best.